Hello guys, welcome back to the vlog. So ಇವತ್ತು ನಾನು ಮಾರ್ನಿಂಗಿಂದಾನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ತಮ್ನೇಲಲ್ಲಿ ನೀವು ನೋಡಿರೋ ಥರ ನಾನಿವತ್ತು ಬನಾನಾ ಸ್ಟೀಮ್ಡ್ ಚಿಕನ್ Biriyani ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನಾನಾ ಲೀವ್ಸ್ ಸ್ಟೀಮ್ಡ್. ಇದಕ್ಕೆ ಒಂದಷ್ಟು ಜ್ಯೂಸಿ ಚಿಕನ್ನು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೊಟೊ ಹಣ್ಣು, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲದನ್ನು ಎತ್ತಿಟ್ಕೊಂಡಿದ್ದೀನಿ. ಫಸ್ಟು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕೋ ಅದನ್ನೆಲ್ಲ ನಾನು ಒಂದ್ಸರಿ ಜೋಡಿಸಿಟ್ಕೊಬಿಡ್ತೀನಿ. ಜೊತೆಲಿ ನಾನು ಚಿಕನ್ನು ಅಷ್ಟೇ ಒಂದು ವಿತ್ ಸ್ಕಿನ್ ಇದೊಂದು ಹಾಫ್ ಕೆ ಜಿ ಅಷ್ಟಿದೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಇದನ್ನೆಲ್ಲ ನಾನು ಎತ್ತಿಟ್ಕೊಂಡಿದ್ದೀನಿ. ಫಸ್ಟು ನಾವು ಒಂದು ಕುಕ್ಕರ್ ಇಟ್ಕೊಬಿಟ್ಟು ಅದಕ್ಕೆ ಮಸಾಲ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ಪೈಸಸ್ ಏನು ಬರುತ್ತೆ ಅದನ್ನೆಲ್ಲ ಹಾಕ್ಕೊಳ್ಳೋಣ. ನಾನಿಲ್ಲಿ ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಲಿ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಬೇ ಲೀವ್ಸು ಎಲ್ಲ ಹಾಕ್ಕೊಬಿಟ್ಟು ಫ್ರೈ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಾದ್ಮೇಲೆ ನಾನು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇದೆರಡನ್ನೂ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದೊಂದು ಹದಕ್ಕೆ ಬಂದಾದ್ಮೇಲೆ ನಾವೇನು ಚಿಕನ್ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ವಿತ್ ಸ್ಕಿನ್ ಚಿಕನ್ ತೊಗೊಂಡಿದ್ದೀನಿ, ಒಂದು ಹಾಫ್ ಕೆ ಜಿ ಅಷ್ಟು ಇರ್ಬೋದು. ತುಂಬ ಫ್ರೆಶ್ ಆಗಿರೋ ಚಿಕನ್ನು ನಾವು ಹಾಕೋದ್ರಿಂದ ಚಿಕನು ಬಿರಿಯಾನಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಚಿಕನ್ Biriyani ಸ್ಪೆಷಾಲಿಟಿ ಏನಂದರೆ ನಾನು ಲಾಸ್ಟಲ್ಲಿ ಬನಾನಾ ಲೀವ್ಸ್ ಹಾಕ್ಬಿಟ್ಟು ಏನು ದಮ್ ಕೊಡ್ತಾರಲ್ಲ ಅದು ಅದು ಕೊಡ್ತಾ ಇದ್ದೀನಿ. ಸೊ ಅದೇ ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಇದೆಲ್ಲ ಬೆಂದಾದ್ಮೇಲೆ ನಾನು ಒಂದಷ್ಟು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡಿಕೊಂಡು ಟೊಮೊಟೊ ಹಣ್ಣನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಬೆಂದಾದ್ಮೇಲೆ ನಾವು ರೈಸ್ನ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಎರಡು ಕಪ್ಪಷ್ಟು ರೈಸ್ನ ಎತ್ತಿಟ್ಕೊಂಡಿದ್ದೀನಿ ಬಿರಿಯಾನಿಗೆ ಅಂತ ಹೇಳ್ಬಿಟ್ಟು. ಒಂದಷ್ಟು ನೀರನ್ನು ಹಾಕ್ಬಿಟ್ಟು ಚಿಕನ್ನು ಏನು ಬೆಂದಿರುತ್ತಲ್ಲ ಅದಕ್ಕೆ, ಅಂದರೆ ಬಿರಿಯಾನಿಗೆ ಎಷ್ಟು ನೀರು ಬೇಕು ಅದನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಬಿಟ್ಟು ನೆಕ್ಸ್ಟು ನಾನು ರೈಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರನ್ನು ರೈಸನ್ನು ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ರೈಸ್ ಎಷ್ಟು ಹಾಕ್ತೀರಾ ಅಷ್ಟಕ್ಕೆ ನೀರನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸಪ್ ಕೊಡ್ತಾ ಇದ್ದೀನಿ.
ನೀವು ಈ ಬಿರಿಯಾನಿ ಕಲರ್ ಬಂದ್ಬಿಟ್ಟು ವೈಟ್ ಕಲರ್ ಬರುತ್ತೆ. ಜಾಸ್ತಿ ಏನು ಮಸಾಲ ಆ್ಯಡ್ ಮಾಡಿಲ್ಲ ಈ ಬಿರಿಯಾನಿಗೆ. ಸೊ ಕೊನೆಯಲ್ಲಿ ನಾನು ಏನು ಮಾಡ್ತೀನಿ, ಎರಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಷಲ್ ತೊಗೊಂಡ್ರೆ ಸಾಕು, ಬಿರಿಯಾನಿ ರೈಸ್ ರೆಡಿ ಆಗಿಬಿಡುತ್ತೆ. ಲಾಸ್ಟಲ್ಲಿ ನಾನು ಒಂದಷ್ಟು ತುಪ್ಪನ ಆ್ಯಡ್ ಮಾಡ್ತೀನಿ, ಒಂದಷ್ಟು ಜಾಸ್ತಿ ತುಪ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದ್ರ ಮೇಲ್ಗಡೆ ನಾನು ಬಾಳೆ ಎಲೆನ ಹಾಕ್ಬಿಟ್ಟು ಕುಕ್ಕರ್ ಲಿಡ್ಡನ್ನ ಕ್ಲೋಸ್ ಮಾಡ್ತಿದ್ದೀನಿ. ಗ್ಯಾಸ್ ಇವಾಗ ಆಫಲ್ಲೇ ಇದೆ. ನಾನು ಕುಕ್ಕರ್ ಲಿಡ್ಡಲ್ಲಿ ಏನು ಸ್ಟೀಮ್ ಇರುತ್ತೆ ಅದರಲ್ಲೇ ಬನಾನಾ ಲೀವ್ಸಿಂದು ಆ ಫ್ರೇಗ್ರೆನ್ಸ್ ತಗೊಳ್ಳಿ ರೈಸ್ ಅಂತ ಬಿಟ್ಟಿದ್ದೀನಿ. ಇಲ್ಲಿ ಬಿರಿಯಾನಿ ರೈಸು ರೆಡಿಯಾಗಿದೆ. ನಾವು ಇದನ್ನು ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ಈಸಿಯಾಗಿರೋ ಬಿರಿಯಾನಿ ರೈಸು ರೆಡಿಯಾಗಿದೆ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಒಂದಷ್ಟು ಪಾತ್ರೆನೂ ಕೂಡ ಶಾಪಿಂಗ್ ಮಾಡಬೇಕು ಅಂತ ಹೇಳಿ ಬಂದಿದ್ದೆ ಹೊರಗಡೆ. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಮನೆಗೆ ಒಂದಷ್ಟು ಚಿಕ್ಕ ಪುಟ್ಟ ಪಾತ್ರೆಗಳೆಲ್ಲ ಬರುತ್ತಲ್ಲ, ಅದನ್ನು ಶಾಪ್ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಸೊ ನಮಗೂ ಒಂದಷ್ಟು ಬಾಕ್ಸ್ ಎಲ್ಲ ಬೇಕಾಗಿತ್ತು, ಆಮೇಲೆ ಕೆಟಲ್ ಎಲ್ಲ ಬೇಕಾಗಿತ್ತು. ಸೊ ನೋಡೋಣ ಅಂತ ಹೇಳಿ ಬಂದಿದ್ದೀವಿ, ನೋಡೋಣ ಏನು ಸಿಗತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು. ನನಗೆ ಇಂಪಾರ್ಟೆಂಟ್ ಅಂದರೆ ಕೆಟಲ್ಲೇ ಬೇಕಾಗಿತ್ತು. ಆಮೇಲೆ ಒಂದು ಕುಕ್ಕರ್ ನೋಡೋಣ ಅಂತ ಹೇಳಿ ಬಂದಿದ್ವಿ. ಸೊ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಗ್ಲಾಸಸ್ಸು, ಪ್ಲಾಸ್ಟಿಕ್ ನಾವು ಏನೇನು ಯೂಸ್ ಮಾಡ್ತೀವಲ್ಲ ಪ್ಲೇಟು, ತಟ್ಟೆ ಅದೆಲ್ಲ ತುಂಬ ಜಾಸ್ತಿ ವೆರೈಟೀಸ್ ಆಫ್ ವೆಸಲ್ಸ್ ಎಲ್ಲ ಇತ್ತು. ಆಮೇಲೆ ಇಲ್ಲಿ ತುಂಬ ಚೆನ್ನಾಗಿರೋ ಕುಕ್ಕರ್ಸ್ ಎಲ್ಲನೂ ಕೂಡ ಇಟ್ಟಿದ್ರು, ಚೆನ್ನಾಗೂ ಕೂಡ ಇತ್ತು, ಆಫರಲ್ಲಿತ್ತು ಒಂದೊಂದೆಲ್ಲ. ಬಟ್ ನನಗೆ ಈ ಥರ ಮಡ್ ಪಾಟಿನ ಮಾಡ ವೆಸಲ್ಸ್ ಬಂದಿರತ್ತಲ್ಲ, ಮಡಿಕೆಯಿಂದ ಮಾಡಿರುವಂಥ ಪಾತ್ರೆಗಳು, ಅದು ನನಗೆ ತುಂಬ ಇಷ್ಟ ಆಯಿತು. ಸೊ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಸೊ ಒಂದಷ್ಟು ಪಾತ್ರೆಗಳನ್ನು ನಾವು ಪರ್ಚೇಸ್ ಮಾಡಿಕೊಂಡು ತಂದಿದ್ದಾಯಿತು. ಅದರಲ್ಲಿ ಒಂದು ಟೀ ಕೆಟಲ್ಲು, ಕಾಫಿ ಎಲ್ಲ ಮಾಡ್ತಾರಲ್ಲ, ಆ ಕೆಟಲ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಈ ಶೇಡ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತಮ್ನಿಲಲ್ಲಿ ಇದು ಚೆನ್ನಾಗಿ ಕಾಣುತ್ತೆ ನೋಡಿ. ಸೊ ಅದು ಅದರಲ್ಲಿ ನಾನು ತೊಗೊಂಡು ಬಂದು ನೀಟಾಗೆಲ್ಲ ವಾಶ್ ಮಾಡಿಕೊಂಡು ಸೊ ಕಾಫಿ ಮಾಡ್ತಿದ್ದೀನಿ. ಇಲ್ಲಿ ಈ ಕೆಟಲಲ್ಲಿ ಫಸ್ಟ್ ಏನಂದರೆ ಒಂದು ಜಾಲರಿ ಥರ ಇರುತ್ತೆ, ಅದಕ್ಕೆ ನಾವು ಟೀ ಪೌಡ್ರು ಇಲ್ಲ ಕಾಫಿ ಪೌಡ್ರು, ಟೀ ಕಾಫಿ ಅಂತಲೇ ಏನಿಲ್ಲ, ನಾವು ಇವನ್ ಬೇರೆ ಥರ ರೋಸ್ ಟೀ ಏನಾದರೂ ಎಸೆನ್ಷಿಯಲ್ ಟೀ ಮಾಡಿಕೊಂಡ್ರು ಕೂಡ ಏನು ಜಾಲರಿ ಇರುತ್ತಲ್ಲ ಅದರಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಸಾಕು. ಅದಾದಮೇಲೆ ಅದು ಟೀ ಪ್ರಿಪೇರ್ ಆಗುತ್ತೆ. ಸೊ ನಾನು ಫಸ್ಟು ಕಾಫಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ, ಎಕ್ಸ್ಪೆಷಲಿ ನನ್ನ ಹಸ್ಬೆಂಡಿಗೆ ತುಂಬ ಅಂದರೆ ತುಂಬ ಇಷ್ಟ ಬ್ಲ್ಯಾಕ್ ಕಾಫಿ. ಸೊ ಅವ್ರಿಗೂ ಮಾಡಿದ್ದೀನಿ, ನಾವು ನಾನು ಕೂಡ ಒಂದು ಗ್ಲಾಸ್ನ ಕುಡಿತಾ ಇದ್ದೀನಿ. ಅದಾದಮೇಲೆ ತರಕಾರಿ ಎಲ್ಲ ಏನು ಶಾಪಿಂಗ್ ಮಾಡಿಕೊಂಡು ತೊಗೊಂಬಂದಿದ್ವಿ ಅದನ್ನೆಲ್ಲ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಸೊಪ್ಪು ಮತ್ತು ಅವರೆಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಬೀನ್ಸು ಇದೆಲ್ಲ ಸಪ್ರೇಟ್ ಮಾಡಿಡ್ತಾ ಇದ್ದೀನಿ. ಸೊ ಈ ಥರ ತೊಗೊಂಬಂದು ವೀಕೆಂಡಲ್ಲಿ ನಾವು ಎಲ್ಲದನ್ನು ಕ್ಲೀನ್ ಮಾಡಿ ಸಪ್ರೇಟ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ತರಕಾರಿ ಒಂದೇ ಅಲ್ಲ, ಸಾಂಬಾರು ಪೌಡ್ರು ಮತ್ತು ಖಾರದ ಪುಡಿ ಇದನ್ನು ಅಷ್ಟೇ, ಏನೇನು ಖಾಲಿಯಾಗಿರುತ್ತೆ ಅದನ್ನು ನೋಡ್ಕೊಂಬಿಟ್ಟು ಎಲ್ಲದನ್ನು ಫಿಲ್ ಮಾಡಿಕೊಂಡ್ರೆ ನಮಗೆ ಅಡುಗೆ ಮಾಡುವಾಗ ತುಂಬ ಗಡಿಬಿಡಿ ಅಂತ ಅನಿಸಲ್ಲ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಗೈಸ್. ತುಂಬ ದಿನ ಆಗಿದೆ, ನನ್ನ ವಾಯ್ಸ್ ಕೂಡ ಸರಿಯಾಗಿಲ್ಲ. ತುಂಬ ದಿನಗಳಾದಮೇಲೆ ನಾನು ಮತ್ತೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಯ್ತು ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಇಲ್ಲೇ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. Until that, keep watching Nishu's Kannada vlogs. Thank you for watching. Subscribe ಆಗೋದನ್ನು ಮರಿಬೇಡಿ. Thank you.